D sharp. ಆತ್ಮೀಯ ಸಂಗೀತ ಮಿತ್ರರಿಗೆಲ್ಲ naikseena music production ಟ್ಯೂಟೋರಿಯಲ್ಸ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ಕಾನ್ಸೆಪ್ಟ್ ಏನು ಅಂದರೆ ಸ್ನೇಹಿತರೆ, ಬಹಳಷ್ಟು ಜನ ನಮ್ಮ DJ remixers ಏನು ಇದ್ದಾರಲ್ಲ ಸ್ನೇಹಿತರೆ, ಎಲ್ಲದನ್ನು ಮಾಡ್ತಾರೆ, ಅಷ್ಟು ಕ್ರಿಯೇಟಿವಿಟಿ ಇದೆ. ಆದರೆ ಬಹಳಷ್ಟು ಜನ, ಮ್ಯಾಕ್ಸಿಮಮ್ ಜನ ಏನಿದ್ದಾರೆ ಅಂದರೆ ಸ್ನೇಹಿತರೆ, ಅವರಿಗೆ ಈವನ್ ಒಂದು ಮ್ಯೂಸಿಕಲ್ ಕೀಬೋರ್ಡು, ಈ ಮಿಡಿ ಕೀಬೋರ್ಡ್ ಅನ್ನೋದು ಪ್ಲೇ ಮಾಡೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಅಂತಹ ಒಬ್ಬ ಒಂದು ಏನು ಪ್ರೊಡ್ಯೂಸರ್ಸ್ ಏನಿದ್ದಾರೆ, ಮ್ಯೂಸಿಕ್ ಪ್ರೊಡ್ಯೂಸರ್ಸು, ಯೂಟ್ಯೂಬರ್ಸ್ ಏನಿದ್ದಾರೆ ಅಂದರೆ ಸ್ನೇಹಿತರೆ, ತಮ್ಮ ಒಂದು BGMಗಳಿಗಾಗಿ ಬೇರೆ ಮ್ಯೂಸಿಕ್ ಬಲ್ಲ ಅಥವಾ ಕೀಬೋರ್ಡ್ ನುಡಿಸ್ತಕ್ಕಂಥ ಬೇರೆ ಒಬ್ಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರಿಗೆ ಪೇಮೆಂಟ್ ಹಾಕಿಬಿಟ್ಟು ಸ್ನೇಹಿತರೆ, ಅವರ ಒಂದು BGMಗಳನ್ನೆಲ್ಲ ಅವರ FLPಗಳನ್ನು ಕಳಿಸ್ಬಿಟ್ಟು ಅದರಲ್ಲಿ ಅವರು ನುಡಿಸಿ ಮತ್ತೆ ಇವ್ರಿಗೆ ಕಳಿಸ್ತಾರೆ. ಆಮೇಲೆ ತಮ್ಮ ಒಂದು ಹಾಡುಗಳನ್ನು ಅವರು ಫೈನಲ್ ಮಾಡ್ತಾರೆ ಸ್ನೇಹಿತರೆ. ಆದರೆ ಅಂತಹ ಒಂದು ಸಂಗೀತ ಮಿತ್ರರಿಗೆ ಒಂದು ಗುಡ್ ನ್ಯೂಸ್ ಕೊಡಲು ಹೊಂಟಿದ್ದೇನೆ. ಏನು ಅಂದರೆ, ಇನ್ನು ಮೇಲೆ ನೀವು ಬರೀ ನಿಮ್ಮ ಬಾಯಿಯ ಸಹಾಯದಿಂದನೇ, ಅಂದರೆ ಉದಾಹರಣೆಗೆ ಒಂದು ಯಾವುದೋ ಒಂದು ಕಾಂಪೋಸಿಷನ್ ಇದೆ ಅಂದ್ಕೊಳ್ಳಿ, ಅದರಲ್ಲಿ ಒಂದು BGM ಬರುತ್ತೆ, ತರಾರರರಾರರರಾರರರಾರ, ಈ ಥರ ಒಂದು ಫ್ಲೂಟ್ ಇದೆ ಅಂದ್ಕೊಳ್ರಿ. ಈ ಥರ ಒಂದು ವೈಲಿನ್ ಬರುತ್ತೆ ಅಂದ್ಕೊಳ್ಳಿ ಸ್ನೇಹಿತರೆ. ಇದೇ ಥರ ನೀವು ಒಂದೊಂದು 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 ಬಿಟ್ಗಳನ್ನು ನೀವು FL ಸ್ಟುಡಿಯೋದಲ್ಲಿ ಒಂದು ರೆಕಾರ್ಡ್ ಮಾಡಿಬಿಟ್ಟು ಸ್ನೇಹಿತರೆ, ಅದನ್ನು ಈ ಒಂದು VST ಏನು ಪ್ಲಗ್ಗಿನ್ನ ಒಂದು ಸಹಾಯದಿಂದ ಸ್ನೇಹಿತರೆ ನೀವು ಏನು ಮಾಡಬಹುದು, ಅದನ್ನು ಮಿಡಿಯಾಗಿ ಕನ್ವರ್ಟ್ ಮಾಡಿಕೊಂಡು ಅದಕ್ಕೆ ಒಂದು ಏನು ಇದು ಬೇರೆ ಒಂದು ಇನ್ಸ್ಟ್ರೂಮೆಂಟ್ಗಳನ್ನು ನೀವು ಅದಕ್ಕೆ ಅಡಾಪ್ಟ್ ಮಾಡ್ಬೋದು ಸ್ನೇಹಿತರೆ. ಮಿಡಿಯಾಗಿ ಇದು ಮಿಡಿ ನೋಟ್ಸು ನಿಮಗೆ ಸಿಕ್ಕಿದ್ದಾವೆ ಬಾರಿಸಿರೋದು ಅಂದರೆ ಯಾವುದೇ ಒಂದು ಇನ್ಸ್ಟ್ರೂಮೆಂಟ್ ಹಾಕಿದ್ರೂ ಅದು ಪ್ಲೇ ಆಗುತ್ತೆ, ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ.
ನಾನೇನು ಮಾಡ್ತೀನಿ ಅಂದರೆ ಇನ್ಪುಟ್ 1 ಸೆಲೆಕ್ಟ್ ಮಾಡ್ಕೊಂಬಿಟ್ಟು ತರಾರಿರರಾರರಾರಿರರಾರೆ ತರಾರಿರರಾರರಾರರಾರ ತರಾರರಾರರಾರರಾರರಾರ ತರಾರರಾರರಾರರಾರರಾರ. ಓಕೆ ಸ್ನೇಹಿತರೆ, ಇವಾಗ ನಾನೇನು ಮಾಡ್ತೀನಿ, ಆ ಒಂದು VSTI neural ನೋಟನ್ನು ಇಲ್ಲಿ ಹಾಕ್ಕೊಳ್ತೀನಿ ಯಾವುದೋ ಒಂದು ಚಾನಲ್ಗೆ. ಅದರಲ್ಲಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಅಂತೇಳಿ ಪ್ರಾಜೆಕ್ಟ್ ಸ್ಯಾಂಪಲನ್ನು ಹಾಕ್ಕೊಳ್ತೀನಿ. ಇದರ ಟೆಂಪೋವನ್ನು ನಾನು ಏನು ಮಾಡ್ತೀನಿ ಅಂದರೆ 100ಗೆ ಸೆಟ್ ಮಾಡ್ತೀನಿ. 100ಗೆ ಸೆಟ್ ಮಾಡಿಬಿಟ್ಟು ಈ ಒಂದು ಮಿಡಿ ಫೈಲನ್ನು ನಾನೇನು ಮಾಡ್ತೀನಿ, ಈ ಶೆಹನಾಯಿಯ ಒಂದು ಇದರಲ್ಲಿ ಓಕೆ, ಇವಾಗ ಏನಾಯಿತು ಅಂದರೆ ಇದು ಸಿಕ್ಕಾಪಟ್ಟೆ ಹೈ ಪಿಚ್ಚಲ್ಲಿ. ಇವಾಗ ನೋಡೋಣ ಪ್ಯಾಟರ್ನ್ ಹೆಂಗಿದೆ. ಸಿಕ್ಕಾಪಟ್ಟೆ ಹೈ ಪಿಚ್ಚಲ್ಲಿದೆ ಸ್ನೇಹಿತರೆ. ಅದನ್ನು ನಾನೇನು ಮಾಡ್ತೀನಿ, ಲೋಗ್ ತೊಗೊಂಬರ್ತೀನಿ. ಡಿ ಶಾರ್ಪಲ್ಲಿ ಇದೆ ಇದು. ಈಗ ನೋಡೋಣ. ಆಮೇಲೆ ಸಣ್ಣ ಪುಟ್ಟ ಏನೋ ಸ್ವಲ್ಪ ಎರರ್ಸ್ ಏನಾಗಿರ್ತಾವಲ್ಲ ಸ್ನೇಹಿತರೆ, ಅದನ್ನು ನೀವು ಸ್ವಲ್ಪ ತಿದ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿನೂ ದೂರ ಆಗಿದೆ, ಇದನ್ನು ಹತ್ತು ಇಲ್ಲಿ ಇದು ಉದ್ದ ಆಗಿದೆ, ಇದನ್ನು ಸ್ವಲ್ಪ ದಾರ ಹೀಗೇನೆ ಸ್ನೇಹಿತರೆ, ನೀವು ಇವನ್ನ ಸ್ವಲ್ಪ ಈ ಥರ ನೀವು ಈ ಒಂದು ನಿಮಗೆ ಏನಾದರೂ ಮ್ಯೂಸಿಕಲ್ ಕೀಬೋರ್ಡು ಒಂದು ಪ್ಲೇ ಮಾಡೋಕ್ಕೆ ಬರಲಿಲ್ಲ, ನೀವು ಮ್ಯೂಸಿಕಲ್ ಕೀಬೋರ್ಡ್ ಕಲ್ತಿಲ್ಲ, ಆದ್ರೂ ನೀವು BGM ಮಾಡಬೇಕು ಅಂದರೆ ಸ್ನೇಹಿತರೆ, ಈ ಥರ ಒಂದು VSTI ಪ್ಲಗಿನ್ಗಳನ್ನು, ಇಂಡಿಯನ್ ಇನ್ಸ್ಟ್ರೂಮೆಂಟ್ಗಳ ಎಲ್ಲ ಈ ಪ್ಲಗಿನ್ಸ್ಗಳನ್ನು ನೀವು ಹಾಕ್ಕೊಂಬಿಟ್ಟು ಸ್ನೇಹಿತರೆ, ಅದರ ಜೊತೆಗೆ ಇದೇನಿದೆಯಲ್ಲ ನ್ಯೂರಲ್ ನೋಟ್ ಅಂತ ಸ್ನೇಹಿತರೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಬಿಟ್ಟು VSTI effect ನೀವು ಹೇಗೆ ಬೇರೆ ಎಲ್ಲ ಎಫೆಕ್ಟ್ಗಳನ್ನು ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ತೀರಲ್ಲ ಆ ಥರ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ಸ್ನೇಹಿತರೆ, ಇದನ್ನು VST3 ಒಂದು ಫಾರ್ಮ್ಯಾಟಲ್ಲಿ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂದರೆ ಸ್ನೇಹಿತರೆ, ಅದು ಪ್ಲಗ್ಗಿನ್ನು ನಿಮಗೆ ನಿಮ್ಮ ಪ್ಲಗ್ಗಿನ್ನ ಲೀಸ್ಟ್ನಲ್ಲಿ ಅದನ್ನು ಒಮ್ಮೆ ನೀವು ಇದು ಮಾಡ್ಕೋಬೇಕು. ಮ್ಯಾನೇಜ್ ಪ್ಲಗ್ಗಿನ್ಸ್ ಅಂತೇಳಿ ಸರ್ಚ್ ಮಾಡ್ಕೊಂಡ್ರಿ ಅಂದರೆ ಸ್ನೇಹಿತರೆ, ಎಲ್ಲಿ ಅಂದರೆ ಈ ಪ್ಲಗ್ಗಿನ್ಗಳ ಲೀಸ್ಟ್ಗಳಲ್ಲಿ ನಿಮಗೆ ಸಿಗುತ್ತೆ ನ್ಯೂರಲ್ ನೋಟ್ ಅಂತ ಸ್ನೇಹಿತರೆ. ನ್ಯೂರಲ್ ನೋಟ್ ಅನ್ನೋ ಒಂದು ಏನು ಇದೆಯಲ್ಲ ಆ VST ಪ್ಲಗ್ಗಿನನ್ನು ನೀವು ಹಾಕೊಂಡ್ಬಿಟ್ಟು ಈ ಥರ ಒಂದು ನಿಮ್ಮ ಒಂದು ಆಡಿಯೋ ಈ ಥರ ಏನಿದೆಯಲ್ಲ ಆ ಥರ ನೀವು ಬಾಯಿಯಿಂದನೇ ಒಂದು BGMನ್ನು ಕ್ರಿಯೇಟ್ ಮಾಡ್ಕೊಂಬಿಟ್ಟು ನೀವು ನಿಮ್ಮ ಪ್ರಾಜೆಕ್ಟನ್ನು ಮಾಡ್ಕೋತಾ ಹೋಗ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂದರೆ ಸ್ನೇಹಿತರೆ, ಇನ್ನೂ ಈ ಥರದ ಒಂದು ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ naikseena ಚಾನಲ್ಗೆ ದಯವಿಟ್ಟು subscribe ಮಾಡಿ. ಜೈ ಸೇವಾಲಾಲ್, ಜೈ ಕನ್ನಡಾಂಬೆ.